ಹುಸ್ ಅಬ್ಬಬ್ಬಬ್ಬ, ಏನು ಬಿಸ್ಲೈತ್ ನೋಡಿ ಇವತ್ತು. ಗಂಗಾ, ಆ ಊಟದ ಬ್ಯಾಗ್ ನೆರಳಾಗಿಟ್ಟು ಬಂದೇ ಇಲ್ಲ? ಮತ್ತೆ ಬಿಸಿಲಿಂದಾಗ್ಯಾಗ ಸಾರು ಇರಲ್ಲ, ಅಳಸ ಹೋಗ್ಬಿಡ್ತೈತಿ. ಮಾವಿನ ಮರದ ನೆರಳಾಗಿಟ್ಟು ಬರ್ಬೇಕಾಗಿತ್ತು, ಇಟ್ಟು ಬಂದೇ ಇಲ್ಲ? ಇಲ್ಲಾಂದ್ರೆ ಇಟ್ಟು ಬರ್ತೀನಿ ತಡಿ ನಾನು ಹೋಗಿ. ಇಲ್ರಿ ಅತ್ತೆ, ನೆರಳಾಗ ಇಟ್ಟು ಬಂದೀನಿ. ಆ ಕೆಳಗೆ ಇರುವೆ ಇದ್ದೂರೆ, ಅದಕ್ಕೆ ಬ್ಯಾಗ್ ಮಾವಿನ ಮರದ ಬಡ್ಡ್ಯಾಗ ಹಚ್ಚಿ ಬಂದೀನಿ. ಅತ್ತೆ, ಕುಡಿಯಕ್ಕೆ ನೀರೇನಾದ್ರೂ ತಗೊಂಡ್ ಬರ್ಲಿ ರೀ? ಹೌದೇನು, ಚಲೋ ತಗೊಳ್ಳೋ ಬ್ಯಾಗ್ ಮೇಲೆ ಹಚ್ಚಿ ಬಂದಿದ್ದು. ಮತ್ತೆ ಈ ಇರುವೆಗಳು ಸಣ್ಣಕ್ಕಿರ್ತಾವು, ಕಣ್ಣಿಗೂ ಕಾಣಿಸಲ್ಲ ಅವು. ಆ ಡಬ್ಬ್ಯಾಗಿನ ಸಂಧ್ಯಾಗಾದ್ರೂ ತುರ್ಕೊಂಡು ಹೋಗಿ ಅನ್ನದೊಳಗೆ ತುಂಬ್ಕೊಂಡ್ಬಿಡ್ತಾವ. ಏನು ಬಿಸ್ಲೈತ್ ನೋಡು. ಬ್ಯಾಗ್ನಾಗ ಒಂದು ಟಾವೆಲ್ ಇತ್ತೆ, ನಾವು ತಗೊಂಡ್ ಬಂದಿದ್ದಿದ್ರ ತಲೆ ಮೇಲೆ ಹಾಕೋತಿದ್ದೆ. ನನಗೇನು ಬಿಡು, ಬಿಸ್ಲಾಗ ಮಾಡಿ ಮಾಡಿ ರೂಢಿ ಐತೆ. ಬಿಸಿಲು ನೋಡಿ ಎಷ್ಟು ಸುಡತೈತೆ, ನತ್ತಿ ಸುಡ್ತೈತೆ ಗಂಗಾ. ಸೆರಗಾದ್ರೂ ಹಿಂಗೆ ಹೊಚ್ಕೊ, ತಲೆ ಒಂದು ಸ್ವಲ್ಪ ತಣ್ಣಗಿರ್ತೈತೆ. ಬರಬೇಡ ಅಂದ್ರೂ ಕೇಳಿಲ್ಲವ ಯವ್ವ ನೀನು. ಮನ್ಯಾಗಿನೋ ಅಷ್ಟೇ ಕೆಲಸ ಮಾಡ್ಕೊಂಡು ಆರಾಮಾಗಿರೋದು ಬಿಟ್ಟು ನನ್ನ ಜೊತೆಗೆ ಬಂದು ನೋಡಿ ಎಷ್ಟು ಬಿಸಿಲೈತೆ. ಇದೇನು ಎಷ್ಟಿತ್ತು ಒಂದು ಗದ್ದೆ ಅಲಸಂದಿ ಶೇಂಗಾ ಬಡ ಬಡ ಹರ್ಕೊಂಡು ಬರ್ತಿದ್ನಿ ನಾನು. <laughs> ನನಗೇನು ಅಷ್ಟು ಬಿಸಿಲು ಅನ್ಸತ್ತಿಲ್ರಿ, ನನಗೂ ಈ ಹೊಲ್ದಾಗಿನೋ ಕೆಲಸ ಮಾಡಿ ಎಲ್ಲ ರೂಢಿ ಐತೆ ತಗೋರಿ ಅತ್ತೆ. ಆ, ಏನಾಗಲ್ಲ. ಈ ಕುಡಿಯಕ್ಕೆ ನೀರು ತಗೊಂಡ್ ಬರ್ಲಿ ರೀ? ನೀರದು ಏನು ಬೇಡ, ಆಮೇಲೆ ಕುಡಿಯೋಣ ತಗೋ. ರೂಢಿ ಇತ್ತು ಅದು ಮದುವೆ ಮುಂಚೆ. ಈಗ ನಾನೆಲ್ಲ ನನ್ನ ಸೊಸೆಗೆ ಬಿಸ್ಲಾಗ ಕಳ್ಸಲ್ಲವ ಯವ್ವ. ಮತ್ತು ನೀನು ಬಿಸ್ಲಾಗ ಹೋಗಿ ಕರ್ರಗಾದ್ರೆ ನನ್ನ ಮಗ ಬಂದು ಕೇಳಿದ್ರೆ ನಾನೇನು ಉತ್ತರ ಕೊಡ್ಬೇಕು? ನಾನು ಹೋಗ್ಬೇಕಾದ್ರೆ ನನ್ನ ಹೆಂಡತಿ ಒಳ್ಳೆ ಬೊಂಬೆ ಥರ ಇದ್ಲು. ಈ ನಮ್ಮಮ್ಮ ಆ, ಸೊಸೆ ಕೈಯಲ್ಲಿ ಕೆಲಸ ಮಾಡಿಸಿ ಮಾಡಿಸಿ ಬೆಳ್ಳಗಿರೋ ಹೆಂಡತಿನ ಕರೆ ಇಡ್ಲಿ ಮಾಡಿಟ್ಟೈತಂದ್ರೆ ನಾನೇನು ಉತ್ತರ ಕೊಡ್ಬೇಕು ಅವನಿಗೆ? ಏ ಹೋಗ್ರಿ ಅತ್ತೆ, ಅವ್ರು ಹಂಗದು ಯಾವತ್ತೂ ಅಂದಿಲ್ರಿ. ಇನ್ನು ಕೆಲಸ ಮಾಡಿ ನೀನು ಅಮ್ಮನ ಜೋಡಿಲಿ ಕೆಲಸ ಮಾಡ್ತಾ ಇರೋ, ಸ್ಟ್ರಾಂಗ್ ಇರ್ತೀಯ ಅಂತ ಹೇಳೋಗಿದ್ದಾರೆ. <laughs> ಹೌದೇನು, ನಾನು ಸುಮ್ಮನೆ ತಮಾಷೆ ಮಾಡಿದ್ನಿ ಬಿಡು ಗಂಗ. ಅತ್ತೆ, ಇವು ಅಲಸಂದಿ ಶೇಂಗಾ ಏನು ಇಷ್ಟ ಒಣಗಿದ್ರೆ ಸಾಕ್ರಿ, ಏನು ಮತ್ತೆ ಒಣಗಿಸ್ಬೇಕ್ರಿ ಇವಕ್ಕೆ? ಇಲ್ಲ, ಇವು ಹರ್ಕೊಂಡು ಹೋಗಿ ಒಂದಿನ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಬೇಕಂದ್ರೆ ಅಲಸಂದಿ ಈಡ್ ಬರ್ತಾವ. ಇವು ಅಲಸಂದಿ ಶೇಂಗಾ ಮುಂಜಾನೆ ಇಬ್ಬನಿ ಬಿದ್ದು ಬಿದ್ದು ಎಲ್ಲ ಮೆತ್ತಗಾಗಿರ್ತಾವ, ಆವಾಗ ಹರ್ಕೋಬೇಕು. ಈ ಮಟ ಮಟ ಮಧ್ಯಾಹ್ನ ಬಂದು ಶೇಂಗಾ ಹರಿದ್ರೆ ನಾವು ಮುಟ್ಟೋದೇ ತಡ ನೋಡಿ, ಹಂಗ ಪಟ ಪಟ ಅಂತ ಸಿಡ್ದೋಗ್ಬಿಡ್ತಾವ. ಬೀಜ ಎಲ್ಲ ಕೆಳಗೆ ಬಿದ್ದು ಮತ್ತೇನು ಈಡ ಬರಲ್ಲ ಇವು ಅಲಸಂದಿ. ಅದಕ್ಕೆ ನಾನು ಇವತ್ತು ಮುಂಜಾನೆ ಬೇಗ ಬರೋಣ ಅನ್ಕೊಂಡೆ, ಮತ್ತೆ ಲೇಟ್ ಆಗ್ಬಿಡ್ತು. ನೀನು ಬರ್ತೀನಿ ಅಂದೆಲ್ಲ, ಅದಕ್ಕೆ ನಿನ್ನ ಜೋಡಿಲಿ ಬನ್ನಿ. ಹೌದ್ರಿ? ಹ್ಞೂ, ಇವಾಗ ಇವಾಗ ಕಡಿಮೆ ಮಾಡಿವು ಹಂಗ. ಏನು ಇವು ಸ್ವಲ್ಪ ಹಾಕಾತೀವಿ ಅಷ್ಟೆ. ಇವು ಅರಿಯೋದು ತಡೆ ಹಿಡಿಯಲ್ಲ, ಬಡಿಯೋದು ತಡೆ ಹಿಡಿಯಲ್ಲ. ಎಲ್ಲ ಶೇಂಗಾ ಅದು ಬಡ್ದಾದ್ಮೇಲೆ ಅಲಸಂದಿ ಚಪ್ಪರಿಸಿ ಒಂದು ಡಬ್ಬ್ಯಾಗ ಹಾಕಿ ಇಟ್ಕೊಂಡ್ರೆ ಒಂದು ವರ್ಷ ಪೂರ್ತಿ ಒಣ ಕಾಳಿನ ಚಿಂತೆನೇ ಇರ್ತಿರ್ಲಿಲ್ಲ ನೋಡು. ಅದು ನಮ್ಮ ಅತ್ತೆ ಇದ್ದಾಗ ಮನೇಲೂ ಮಾಡಬೇಕು, ಸಾರಿನ ದಿನಸಿ ಜೋಡಿಸ್ಕೋಬೇಕು, ಮತ್ತು ಸಂತೆಗೆ ಮಾರಕ್ಕೂ ಹೋಗ್ಬೇಕಿತ್ತು. ಈಗ ಒಂದು ಚೀಲ ಅರ್ಧ ಚೀಲನೂ ಆಗಲ್ಲ ಇವು. ನಮ್ಮ ಅತ್ತೆ ಅದು ಇದ್ದಾಗ ಇವು ಹೆಸರು ಕಾಳು ಶೇಂಗಾ, ಮಡಿಕೆ ಕಾಳು, ಕಡಲೆಕಾಳು ಒಂದಿಲ್ಲ ಅನ್ನಂಗಿಲ್ಲ ನೋಡು, ಎಲ್ಲ ಹಾಕ್ತಿದ್ವಿ. ಹಾಕಿ ಎಲ್ಲ ಹರ್ಕೊಂಡು ಬಂದು ಕನಕದಾಗ ಹಾಕಿ ಎಲ್ಲ ನಾವ ಬಡ್ದು ಅಲಸಂದಿ ಎಲ್ಲ ದಿನಸಿ ಸಾಮಾನು ಮಾಡ್ತಿದ್ವಿ ನಾವು. ಈಗ ನನ್ನ ಕೈಯಲ್ಲಿ ಆಗಲ್ಲವ ಇವ. ಹೆಸರು ಕಾಳು, ಅಲಸಂದಿ, ಅರಿಶಿನ ಇದೊಂದು ಬೆಳಿತೀನಿ ಅಷ್ಟೇ. ಉಳ್ದಿರೋ ಎಲ್ಲ ಸಂತೆಯಿಂದ ತಂದು ತಿನ್ನೋದಾಗೈತೆ ನೋಡಿ ಇವಾಗ. ಹೌದ್ರಿ ಅತ್ತೆ, ಅಷ್ಟೆಲ್ಲ ಕೆಲಸ ಮಾಡತ್ತಿದ್ರಿ ಅಂದ್ರೆ ಗ್ರೇಟ್ ಬಿಡ್ರಿ ನೀವು. ನಮ್ಮ ಕೈಯಲ್ಲಿ ಅದು ಆಗಲ್ರಿ. ಮನೆ ಕೆಲಸ ಒಂದು ಮಾಡಿದ್ರನ ಸುಸ್ತಾಕೈತೆ, ನೀವು ಅದು ಹೆಂಗೆ ಮಾಡತ್ತಿದ್ರು ಏನೋ ಪಾಪ. ಮಾಡಬೇಕಿತ್ತು ಗಂಗ, ಮಾಡಿಲ್ಲ ಅಂದಿದ್ರ ನಮ್ಮ ಅತ್ತೆ ಕಿರಿಕಿರಿ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋದು. ಅವಾಗಿನ ಕಾಲದಲ್ಲಿ ಗೊತ್ತಲ್ಲ, ಎದುರು ಮಾತಾಡಂಗಿಲ್ಲ ಏನಿಲ್ಲ, ಸುಮ್ಮನೆ ಎಲ್ಲಿದ್ ಕೆಲಸ ಮಾಡಬೇಕು, ಇಲ್ಲ ಅಂದ್ರೆ ಗಂಟು ಮುಟ್ಟೆ ಕಟ್ ನಡಿ ತವ್ರ ಮನೆಗೆ ಅನ್ನತ್ತಿದ್ರು. ಅಯ್ಯೋ ಹೌದ್ರಿ? ಹ್ಞೂನವ.
ಗಿರ್ಜಿ.
ಅತ್ತೆ, ಮಾವರ್ ಕೂಗತ್ತಾರ ನೋಡ್ರಿ. ಓ ಯಾಕೆ ಹೋಗತೈತದ? ನೀರ್ ಗೀರ್ ಬೇಕಾಗೈತೇನ ಗಂಗಾ? ಹೋಗಿ ನೀರು ಕೊಟ್ಟು ಬರ್ತೀನಿ ಅಂದ್ರ. ಅತ್ತೆ ನಾನು ಕೊಟ್ಟು ಬರ್ತೀನಿ ತಗೊಳ್ರಿ. ಬೇಡ ಗಂಗಾ, ಅಲ್ಲಿ ಕಾಲಾಗ ಎಂಡೆ ಅವು ಇವು ಇದಾವ, ಮತ್ತೆ ಬಿಸಿಲು ಬೇರೆ ಐತೆ, ಎಲ್ಲಾದ್ರೂ ಎಡುಗುಡು ಬಿದ್ರ ಯಾಕೆ ಬೇಕು, ನಾನು ಹೋಗಿ ಕೊಟ್ಟು ಬರ್ತೀನಿ ಅಂದ್ರ. ಎಡು ಬೀಳಕ್ ನಾನೇನು ಸಣ್ಣ ಹುಡುಗಿರಿ ಅತ್ತೆ, ಕೊಟ್ಟು ಬರ್ತಿದ್ನಿ ರೀ. ಬೇಡ ಗಂಗಾ, ನೀನು ಅಲಸಂದಿ ಶೇಂಗಾ ಹರಿತಾ ಇರು, ನಾನು ಕೊಟ್ಟು ಬರ್ತೀನಿ. ಬಂದಾದ್ಮೇಲೆ ಸ್ವಲ್ಪ ಹೊತ್ತು ನೀರು ಕುಡ್ದು ಸುಧಾರಿಸ್ಕೊಂಡು ಆಮೇಲೆ ಬೇಕಾದ್ರೆ ಹರಿದ್ರೆ ಆಯ್ತು. ಒಂದೇ ಸಮಯ ಬಿಸಿಲಾಗ ಕೆಲಸ ಮಾಡಿದ್ರೆ ತಲೆ ಸುತ್ತ ಬರ್ತೈತೆ, ನಿಂಗೂ ರೂಢಿ ಇಲ್ಲ ಮತ್ತೆ. ಇರು, ಕೊಟ್ಟು ಬರ್ತೀನಿ. ಹ್ಞೂ ಆಯ್ತು ರೀ ಅತ್ತೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದ ನೋಡ್ರಿ. ಇವತ್ತು ನಾನು ನಮ್ಮ ಗಂಗಾ ನಮ್ಮ ಹೊಲಕ್ಕೆ ಬಂದೀರಿ. ನಾವು ಅಲಸಂದಿ ಶೇಂಗಾಕಾಯಿ ಹರಿಯಾಕ. ನೀವು ನಿಮ್ಮ ನಿಮ್ಮ ಹೊಲಗಳಲ್ಲಿ ಏನೇನು ಹಾಕಿರಿ ಈ ವರ್ಷ ಅಂತ ತಿಳಿಸ್ರಿ. ಆಯ್ತು ರೀ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಕುಡಿಯಾಕ ನೀರು ಕೊಟ್ಟು ಬರ್ತೀನಿ ರೀ ನಾನು. ಗಂಗಾ ಹೋಗಿ ಬರ್ಲಾ ಹಂಗಾದ್ರೆ ನಾನು? ಪುಟ್ಟಿ ತುಂಬೈತಿದ್ದೆ, ಚೀಲದಾಗ ಸುರ್ದು ಕೊಡ್ಲಿ ಪುಟ್ಟಿ? ಬ್ಯಾಗ್ ತಗೊಳ್ರಿ, ಇನ್ನೊಂದು ಸ್ವಲ್ಪ ತುಂಬಬೇಕದ. ನೀರು ಕುಡಿಯಕ್ಕೆ ಹೋಗ್ತೀವಲ್ರಿ ಆವಾಗ ಸುರಿಯೋಣಂತ. ಹ್ಞೂ ಆತಗೋ ಹಂಗಾದ್ರೆ. ಗಂಗಾ ಹೋಗಿ ಬರ್ತೀನಿ ನಾನು. ಹುಷಾರಾಗಿ ಸುತ್ತಮುತ್ತ ನೋಡ್ಕೊಂಡು ಅಲಸಂದಿ ಕಾಯಿ ಹರಿಯವ. ಆಯ್ತು ರೀ ಅತ್ತೆ, ಹೋಗಿ ಬರ್ರಿ ಹೋಗ್ರಿ. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ಈರುಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬು ಪ್ರೀತಿಯನು ಕನ್ನ ಹಾಡಂತೆ ಕಾಯುವೆನು. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು, ಗಗನದ ಸೂರ್ಯ ಮನೆ ಮೇಲೆ, ನೀ ನನ್ನ ಸೂರ್ಯ ಹಣೆ ಮೇಲೆ, ಚಿಲಿಪಿಲಿ ಹಾಡು ಎಲೆ ಮೇಲೆ, ನಿನ್ನ ಪ್ರೀತಿ ಹಾಡು ಎದೆ ಮೇಲೆ, ಗಾಳಿ ಗಾಳಿ ತಂಪು ಗಾಳಿ ಊರ ತುಂಬ ಇದೆಯೋ, ನಿನ್ನ ಹೆಸರ ಗಾಳಿಯೊಂದೇ ನನ್ನ ಉಸಿರಲ್ಲಿದೆಯೋ, ನಮ್ಮ ಪ್ರೀತಿ ಬೆಳಗೋ ಇತಿಹಾಸವು ನಿನ್ನ ಸಹಚಾರವೇ ಚೈತ್ರ, ಅಲ್ಲಿ ನನ್ನ ಇಂಚರ ಅಮರ. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು.
ಹಯ್ಯ ಹ್ಮ್ ಹೋಪ್ ಹೋಪ್ ಹ್ಮ್ ನಡಿ.
ಇದು ತಗೋ ನೀರು.
ಹೋಪ್.
ಮಣ್ಣಿನ ಕೈಲೇ ಹಂಗ ಚಮ್ ತಗೋತಿ, ಕೈಯೆಲ್ಲ ಮಣ್ಣಾಗಿದಾವ, ಒಂಚೂರು ನೀರು ಹಾಕ್ತೀನಿ, ಕೈ ತೊಳ್ಕೊಂಡು ತಗೋ.
ಏನಾಗಲ್ಲ ಕೊಡಿಲ್ಲಿ, ನೀರು ಅಡ್ಕೆ ಆಗೈತೆ ನನ್ಗೆ.
ಸಾಕ ನೀರು? ಇನ್ನೂ ಸ್ವಲ್ಪ ತಗೊಂಡ್ ಬರ್ಲೆ?
ಏ ಸಾಕಪ್ಪ. ಗಿರ್ಜಿ, ಅಲ್ಲೇನು ಮಾಡತ್ತಿ ನೀನು?
ನಾನು ಅಲಸಂದಿ ಕಾಯಿ ಒಣಗಿದ್ವಲ್ಲ ಅವನ ಹರಿಯತ್ತೀನಿ. ಯಾಕೆ?
ಅವು ಎಲ್ಲ ಒಣಗಿದಾವಲೆ?
ಯಾಕೆ ಒಣಗಿಲ್ಲ? ಬಂದು ನೋಡ್ಬಾ ಅಲ್ಲಿ, ಒಂದೊಂದು ಹಸೆಕಾಯಿ ಇಲ್ಲ, ಎಲ್ಲ ಒಂದ್ ಕಡೆಯಲ್ಲಿಂತ್ರ ಒಣಗಿದ.
ಹೌದೇನು? ನಾನು ನೋಡೇ ಇಲ್ಲ.
ನೀನ್ಯಾಕೆ ನೋಡ್ತಿ ಬಿಡು ಪಾಪ, ನೋಡಿದ್ರ ಮತ್ತೆ ಹರಿಬೇಕಾಕೈತಿ.
ಏ ಇಲ್ಲಲ್ಲೇ ಗಿರ್ಜಿ, ನಾನು ಆ ಕಡೆಗೆ ಹೋಗೇ ಇಲ್ಲ ಖರೇನ. ಹೋಗಿದ್ದಿದ್ರ ಗಿರ್ಜಿ ಹಿಂಗೆ ಹಿಂಗೆ ಅಲಸಂದಿ ಕಾಯಿ ಒಣಗಿದಾವು ಹರ್ಕೊಂಡು ಹೋಗ್ಬಾವು ಜಲ್ದಿ ಅಂತ ಹೇಳ್ತಿರ್ಲಿಲ್ಲ ನಿನ್ಗೆ.
ಹೌದೇನು?
ಹೌದ್ಲೇ ಗಿರ್ಜಿ.
ಹೊಲದ ಕಡೆಗೆ ಬಂದ್ರೆ ಎಲ್ಲ ಒಂದ್ ಸ್ವಲ್ಪ ಸುತ್ತಾಡಿ ನೋಡ್ಬೇಕು, ಏನೇನಾಗೈತೆ ಏನಿಲ್ಲ ಅನ್ಕೊಂಡು. ನೀನ್ ಹಂಗಲ್ಲ, ಇವತ್ತು ಏನ್ ಕೆಲಸ ಐತೆ ಅದನ್ನಷ್ಟ ಮುಗಿಸ್ಕೊಂಡು ಮನೆಗೆ ಬರೋದೊಟ್ಟ.
ಅದೆಲ್ಲ ಇರ್ಲಿ, ಈಗ ನಾಳೆದ್ಲಿಂತ್ರ ಎಲ್ಲ ನೋಡ್ತೀನಿ ತಗೋ. ಊಟ ಏನು ಕಟ್ಕೊಂಡು ಬಂದಿಲ್ಲ ಗಿರ್ಜಿ? ಹೊಟ್ಟೆ ಭಾಳ ಹಸ್ದು ಬಿಟ್ಟೈತೆ, ಬೆಳಗ್ಗೆ ಎರಡೇ ಎರಡು ರೊಟ್ಟಿ ತಿಂದು ಬಂದೀನಿ. ನೀಡ್ ಬರ್ಲೆ?
ಏನೋ ಊಟ ಮಾಡ್ತಿ? ಇನ್ನು ಊಟ ಮಾಡೋ ಟೈಮು ಆಗಿಲ್ಲಪ್ಪ. ಸರಿ ಆಯ್ತು ಬಾ, ನೀರು ಕೊಡ್ತೀನಿ. ಬೇಳೆ ಸಾರು, ಅನ್ನ, ಉಪ್ಪಿನಕಾಯಿ ಐತೆ. ಇವತ್ತು ನಮ್ಮ ಗಂಗಾನು ಹೊಲಕ್ಕೆ ಬಂದಿದ್ದಾಳಪ್ಪ, ಬ್ಯಾಡ ಬ್ಯಾಡ ಅಂದ್ರು ಬಂದಿದ್ದಾಳೆ ನೋಡು. ಇರು ಕರ್ಕೊಂಡು ಬರ್ತೀನಿ. ಬಂದಾಗಿನಿಂದ ನಾವು ನೀರು ಕುಡಿಯೋಕ್ಕೂ ಕುಂತಿಲ್ಲ ಏನಿಲ್ಲ, ಸುಧಾರಿಸ್ಕೊಂಡು ಆಮೇಲೆ ಹೋಗ್ತೀವಿ.
ಅಲ್ಲಲ್ಲೇ ಈ ಬಿಸ್ಲಾಗ ಯಾಕೆ ಕರ್ಕೊಂಡು ಬರಕ್ ಹೋಗಿದ್ದಿ?
ಅಯ್ಯಯ್ಯ, ಇಂಗ್ಲೀಷ್ನಾಗ ಹೇಳ್ಬೇಕೇನು ಈಗ? ನಾನು ಕರ್ಕೊಂಡು ಬಂದಿಲ್ಲಪ್ಪ, ಅವಳ ಬಂದಿದ್ದಾಳೆ. ನಾನು ಎಷ್ಟು ಬ್ಯಾಡ ಬ್ಯಾಡ ಅಂದೆ, ಬಿಸಿಲೈತೆ ಬ್ಯಾಡ ಅಂತಂದ್ರು ಕೇಳಿಲ್ಲಪ್ಪ. ಬಂದ್ಲು ಜೊತೆಯಾಗ ಅಲ್ಲಿ ಮನೆಗಿದ್ದಿದ್ದು ಬೇಸರ ಆಗ್ತೈತಂತೆ, ಅದಕ್ಕೆ ಇರ್ಲಿ ಬಿಡು ಬರ್ಲಿ ಹಂಗ ಸುತ್ತಾಡ್ಕೊಂಡು ಹೋಗ್ತಾ ಅಂತ ಕರ್ಕೊಂಡು ಬಂದೆ ಮತ್ತೆ.
ಹೌದೇನ? ಮಧ್ಯಾಹ್ನಕ್ಕೆ ಹೋಗ್ತೀರಿ ಹಂಗಾದ್ರೆ ನೀವು ಮನೆಗೆ?
ಹೋಗ್ಬೇಕಪ್ಪ ಮತ್ತೆ, ಪುಟ್ಟಿ ಗುಂಡ ಬರ್ತಾರಲ್ಲ ನಾಲ್ಕೂವರೆಗೆ, ನೋಡೋಣ ಮೂರುವರೆ ಹಂಗೆ ಹೋಗ್ತೀವಿ ಇಲ್ಲಿಂದ. ಎಷ್ಟಾಗ್ತಾವ ಅಷ್ಟು ಅರ್ದು ನಾಳೆ ನಸಕ್ನಾಗ ಬಂದು ಹರಿತೀನಂತ.
ಹ್ಞೂ ಆಯ್ತು ತಗೋ, ಹಂಗ ಮಾಡುವಂತೆ. ಇದು ಊಟ ಡಬ್ಬಿ ಎಲ್ಲಿಟ್ಟಿ?
ಊಟದ ಡಬ್ಬೆ ಅಲ್ಲೇ ಐತೆ, ಅಲಸಂದಿಕಾಯಿ ಶೇಂಗಾ ಹರಿತಿದ್ವಲ್ಲ ಅಲ್ಲ ಹತ್ರ ಆಗ್ತೈತಂತ ಅಲ್ಲಿ ಮಾವಿನ ಮರದ ಕೆಳಗಿಟ್ಟಿವಿ. ಬಿಂದಿಗೆ ಎಲ್ಲ ಐತದ?
ಬಿಂದಿಗೆ ಅಲ್ಲೇ ಆಯ್ತು ಹೋಗು.
ಆಯ್ತಾಗೋ, ಹೋಗಿ ತಟ್ಟೆ ಮಾಡ್ತೀನಿ, ಜಲ್ದಿ ಬಾ.
ಹ್ಞೂ ಹ್ಞೂ ಬರ್ತೀನಿ ಹೋಗು. ಅಯ್ಯ
ಗಂಗಾ. ಹಾ ರೀ ಅತ್ತೆ. ಬಾ, ನಿಮ್ಮ ಮಾವ ಹೊಟ್ಟೆ ಹಸ್ತೈತಂತ ನೀಡಿ, ನಾವು ನೀರು ಕುಡ್ದು ಸ್ವಲ್ಪ ಸುಧಾರಿಸ್ಕೊಂಡು ಬರೋಣ. ಪುಟ್ಟಿ ತಗೊಂಡ್ ಬಾ ಇಲ್ಲಿ ಮಾವಿನ ಮರದ ಕೆಳಗಿಡೋಣ. ಹ್ಞೂ ಆಯ್ತು ರೀ ಅತ್ತೆ. ಗಂಗಾ, ಇದು ತಗೋ ಎಲ್ಲಡಿಕೆ. ಯಾರಿಗ್ರಿ ಅತ್ತೆ? ನಂಗೆ ಬ್ಯಾಡ್ರಿ. ಏನಾಗಲ್ಲ, ಒಂಚೂರು ಹಾಕೋ. ಬ್ಯಾಡ್ರಿ ಅತ್ತೆ ನನಗೆ.
ಬ್ಯಾಡ್ ಅಂದ್ರೆ ಬಿಡ್ಲೆ ಗಿರ್ಜಿ, ಯಾಕೆ ಅಷ್ಟು ಒತ್ತಾಯ ಮಾಡತ್ತಿ?
ಎತ್ತುಗಳಿಗೆ ನೆರಳಾಗ ನಿಲ್ಸ್ ಬಂದೇ ಇಲ್ಲಪ್ಪ ಮತ್ತೆ.
ಹ್ಞೂ ನೆರಳಾಗ ನಿಲ್ಸ್ ಬಂದೀನಿ.
ಮಾವ ಸಾರು ಹಾಕ್ಲಿ ರೀ?
ಆಯ್ತಾಯ್ತು, ಬೇಡ.